ಜಯ ಜಗದೀಶ್ವರಿ ಪರಮೇಶ್ವರಿ.
ತಾಯಿ ಜಗದಾಂಬ, ಸದಾ ಕಾಲದಲ್ಲಿ ನಿನ್ನನ್ನೇ ನಂಬಿರುವ ಈ ಭಕ್ತರನ್ನು ಕೈ ಬಿಡದೆ ಕಾಪಾಡು ತಾಯಿ, ಕಾಪಾಡು. ಹಾಗೂ ನಮಗೆ ಪುತ್ರ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ನಿನ್ನಲ್ಲಿ ಬೇಡಿಕೊಳ್ಳುವೆನು ತಾಯಿ.
ತಾಯಿ ಜಗನ್ಮಾತೆ, ನಮ್ಮನ್ನು ರಕ್ಷಿಸು ತಾಯಿ. ಅಲ್ಲದೆ ನನ್ನ ಬಳಿಗೆ ಮಂಗಳವನ್ನು ಉಂಟು ಮಾಡು ತಾಯಿ.
ದೇವಿ,
ಪ್ರಾಣೇಶ್ವರ ನಮಸ್ಕಾರ.
ನಿಮಗೆ ಮಂಗಳವಾಗಲಿ. ದೇವಿ, ಸುಮಕೋಮಲಾದ ನಿಮ್ಮರು ನನ್ನ ಮನದಾಳವನ್ನು ಅರ್ಥ ಮಾಡಿಕೊಂಡು ಆಕಾಶದಲ್ಲಿ ಒಳಗೆ ನಕ್ಷತ್ರದಂತೆ ಪರಿಶೋಧಿಸುತ್ತಿರುವಿರಿ.
ಹೌದು ಸ್ವಾಮಿ, ಸೂರ್ಯವಂಶ ತಿಲಕರಾದ ನಿಮ್ಮನ್ನು ಕೈ ಹಿಡಿದ ನಾವೇ ಭಾಗ್ಯಶಾಲಿಯಲ್ವೇ ಸ್ವಾಮಿ?
ಸ್ವಾಮಿ, ಅಕ್ಕನ ಮಾತು ಖಂಡಿತವಾಗಿ ಸತ್ಯ ಪ್ರಭು. ಮಕ್ಕಳ ಭಾಗ್ಯವಿಲ್ಲದ ಮೇಲೆ ನಾವು ಬದುಕಿ ಪ್ರಯೋಜನವಾದರೂ ಏನು? ಅಲ್ಲದೆ ಸೂರ್ಯ ಚಂದ್ರನಂತೆ ಈ ನಿಮ್ಮ ಪ್ರೀತಿ ಭಾಗ್ಯ.
ದೇವಿ, ನಿಮ್ಮ ಮಾತನ್ನು ಕೇಳಿ ನನ್ನ ಮನಸ್ಸು ಸಂತೋಷವಾಗಿರುವುದು. ಎಲ್ಲಿ ಈ ಸಂತೋಷ ಸಮಯದಲ್ಲಿ ಒಂದು ಗಾನವನ್ನು ಪಾಡಿ ನಿಮ್ಮ ಮಧುರ ಪ್ರೇಮ ಉಲ್ಲಾಸವನ್ನು ನೋಡಿ ನಾನು ಆನಂದಿಸುವೆ.
ಹಾಗೆ ಹಾಗೆ ಆಗಲಿ ಪ್ರಾಣೇಶ್ವರ.
ದೇವಿಯರೇ, ಬಾರೇ ಬಾರೇ ಮಧುರ ಗಾನಗಳ ನಿನ್ನಲದು, ನವಿಲ ಕಾಂತೆಯ ಈ ಚೆಲುವು. ಮಧುರ ಗಾನಗಳ ಈ ಚೆಲುವು, ನವಿಲ ಕಾಂತೆಯ ಈ ಚೆಲುವು, ಒಲಿದು ಬಾರೆ ಪ್ರಿಯ ರಮಣಿ, ಒಲಿದು ಬಾರೆ ಪ್ರಿಯ ರಮಣಿ, ಆನಂದವ ತೋರಿ ಅನುರಾಗವ ಬೀರಿ, ಆನಂದವ ತೋರಿ ಅನುರಾಗವ ಬೀರಿ, ಮನಸೋತು ನಾ ಬಂದೆ ಮನಸೋತು ನಾ ಬಂದೆ ನಿನಗಾಗಿ. ಆ ಬಾರೇ ರಮಣಿ, ಬಾರೇ. ನಿಮ್ಮ ರೂಪಿಗೆ ಮರುಳಾದೆ, ನಿಮ್ಮ ರೂಪಿಗೆ ಮರುಳಾದೆ, ಮನವು ಸೋತಿದೆ ನಿಮಗಾಗಿ. ನಿಮ್ಮ ರೂಪಿಗೆ ಮರುಳಾದೆ, ಮನವು ಸೋತಿದೆ ನಿಮಗಾಗಿ. ಮಧುರ ಮಂದಾರವನ ಬಾಗಿ, ಮಧುರ ಮಂದಾರವನ ಬಾಗಿ, ವಿಲಾಸವ ತೋರಿ ಅರಾಗವ ಬೀರಿ, ವಿಲಾಸವ ತೋರಿ ಅರಾಗವ ಬೀರಿ, ಮನಸೋತು ನಿಮಗಾಗಿ ಕೊಂಡಾಡಿದೆ, ಮನಸೋತು ನಿಮಗಾಗಿ ಕೊಂಡಾಡಿದೆ. ಆ ಬಾರೇ ಓ ರಮಣಿ, ನನ್ನ ಲಲಿತ ಪ್ರಿಯ ಅರಮನೆ, ಮನದಾಸೆಯ ತುಂಬಿದ ಬಾರೇ.
ದೇವಿ.
ರೋಮಾಂಚನ.
ಈ ಸರಿಯ ಪ್ರಾಣೇಶ್ವರ, ಎಷ್ಟೇ ಸಂತೋಷ ಪಡಲು ಏನು ತಾನೇ ಪ್ರಯೋಜನ? ಮನಸ್ಸಿಗೆ ನೆಮ್ಮದಿ ಇಲ್ಲವಲ್ಲ ಸ್ವಾಮಿ.
ಏಕೆ ದೇವಿ ಚಿಂತಾಕ್ರಾಂತಳಾಗಿರುವೆ?
ಹೌದು ಪ್ರಾಣೇಶ್ವರ, ಎಷ್ಟು ಸಿರಿ ಸಂಪತ್ತುಗಳಿದ್ದರೆ ಪ್ರಯೋಜನ ಮಾತ್ರ ಏನು ಸ್ವಾಮಿ? ನಮಗೆ ಪುತ್ರ ಸಂತಾನ ಭಾಗ್ಯವೇ ಇಲ್ಲವಲ್ಲ ಪ್ರಭು.
ಏಕೆ ದೇವಿ ಚಿಂತಾಕ್ರಾಂತಳಾಗಿರುವೆ? ನಿಮ್ಮ ಹೀರುವರ ಬಯಕೆಗಳನ್ನು ಈಡೇರಿಸುವಷ್ಟು ಕಠಿಣ ಹೃದಯವೇ ನನ್ನದು. ಮುಕುಟ ಮುಕುಟೇಶ್ವರನಂತೆ ರಾರಾಜಿಸುತ್ತಾ ಇಕ್ಷ್ವಾಕು ವಂಶದ ಕೀರ್ತಿಯನ್ನು ಬೆಳಗುತ್ತಾ ನಿಮ್ಮಿಬ್ಬರಿಗೂ ರತ್ನ ಖಚಿತವಾದ ವಜ್ರ ಕವಚದಂತೆ ಹಾಗೂ ಹೊಂಬೆಳಕನ್ನು ಚೆಲ್ಲುವ ಗಗನ ಚಂದ್ರಮನಂತೆ ನಾನಿರುವಾಗ ನಿಮಗೆ ಯಾವ ಚಿಂತೆ ಆವರಿಸಿದೆ?
ಪ್ರಾಣೇಶ್ವರ ಸ್ವಾಮಿ, ಎಷ್ಟೇ ಸಿರಿ ಸಂಪತ್ತು ಇದ್ದರೆ ಪ್ರಯೋಜನ ಮಾತ್ರ ಏನು ಸ್ವಾಮಿ?
ನನ್ನೊಡನೆ ಹೇಳಬಾರದೇ ದೇವಿ?
ಹೌದು ಸ್ವಾಮಿ, ಅಂದವಾದ ಈ ಅರಮನೆ ಇದ್ದರೂ.
ತುಂಬಿ ತುಳುಕಾಡುತ್ತಿರುವ ಅರಮನೆ ಇದ್ದರೂ ಮಕ್ಕಳಿಲ್ಲದೆ ಸಂಕಟ ಪಡುತ್ತಿರುವುದು.
ಹೌದು ದೇವರೇ, ನನಗೂ ಆ ಚಿಂತೆ ಕಾಡುತ್ತಿದೆ. ಇಂದಿನ ಜನ್ಮದಲ್ಲಿ ಯಾವ ಪಾಪಕ್ಕೆ ಗುರಿಯಾಗಿದ್ದನೋ, ಈ ಜನ್ಮದ ಪೂರ್ವ ಕರ್ಮಶೇಷ ಏನಿರುವುದು ನನಗೆ ಮಕ್ಕಳ ಭಾಗ್ಯ ಇಲ್ಲವಂತಾಗಿದೆ.
ಪ್ರಾಣೇಶ್ವರ, ಸರ್ವೋತ್ತಮನಾದ ನಿಮ್ಮ ಪತ್ನಿಯನ್ನು ಎನಿಸಿ ಈ ಪಟ್ಟಣದ ಪ್ರಜೆಗಳೆಲ್ಲ ನಮ್ಮನ್ನು ನೋಡಿ ನಗುತ್ತಿರುವರು. ಅಯ್ಯೋ, ಈ ಬಂದಿತನ ಬದುಕು ಬದಲು ಅಗ್ನಿಯಲ್ಲಿ ಬಿದ್ದು ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳಬಹುದಲ್ಲವೇ ಸ್ವಾಮಿ?
ಹೌದು ಸ್ವಾಮಿ, ಅಕ್ಕನ ಹೇಳಿದ ಮಾತು ಖಂಡಿತವಾಗಿ ಸತ್ಯ. ನಮ್ಮ ಮಕ್ಕಳ ಭಾಗ್ಯವಿಲ್ಲದ ಮೇಲೆ ನಾವು ಬದುಕಿ ಪ್ರಯೋಜನವಾದರೆ ಏನು? ನಾವೀಗಲೇ ಪ್ರಾಣವನ್ನು ಕಳೆದುಕೊಳ್ಳುತ್ತೇವೆ ಸ್ವಾಮಿ.
ಅಯ್ಯೋ ಪರಮಾತ್ಮ, ಇದೆಲ್ಲವನ್ನು ಕೇಳಿ ಯಾವ ಆಸೆ ಇಟ್ಟುಕೊಂಡು ಬದುಕಲಿ? ಇಲ್ಲ ದೇವರೇ, ಇಲ್ಲ. ಪುತ್ರ ಸಂತಾನವಿಲ್ಲದೆ, ವಂಶೋದ್ಧಾರಕ್ಕಿಲ್ಲದೆ ಈ ಅಯೋಧ್ಯೆ ಪಟ್ಟಣದ ಚಕ್ರವರ್ತಿ ಎನಿಸಿ ಎಷ್ಟು ದಿನ ಬದುಕಿದ್ದು ಏನು ಫಲ? ಇಲ್ಲ, ಇಲ್ಲ, ನೀವು ಹೇಳಿದಂತೆ ನಾನು ಸಹ ನಿಮ್ಮ ಜೊತೆಯಲ್ಲಿ ಅಗ್ನಿಯಲ್ಲಿ ಬಿದ್ದು ದೇಹ ತ್ಯಾಗ ಮಾಡುತ್ತೇನೆ. ನಡೆಯಿರಿ ಹೋಗೋಣ.
ಪ್ರಾಣೇಶ್ವರ,
ಪೂಜ್ಯರಿಗೆ ನಮಸ್ಕರಿಸುವುದು.
ಪೂಜ್ಯರಿಗೆ ನಮಸ್ಕಾರ.
ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಸಗರ ಚಕ್ರವರ್ತಿ, ಏನು ಈ ದಿನ ನಿನ್ನ ಮುಖಕಾಂತಿಯು ಕುಂದಿ ಏನೋ ಚಿಂತೆ ಮಾಡುವಂತೆ ತೋರುತ್ತಿರುವುದಲ್ಲ.
ಚಿಂತೆ ಮಾಡದೆ ಮತ್ತೇನು ಪೂಜ್ಯರೇ?
ಏಕೆ ಮಹಾರಾಜ, ಏನಾಯಿತು? ಈ ಅಯೋಧ್ಯೆ ಪಟ್ಟಣದ ಅರಸನಾಗಿ ಸತ್ಯವಂತ, ನಿಷ್ಠಾವಂತ, ಜಗದೊಡೆಯನಾದ ಪರಶಿವನ ಪರಮ ಭಕ್ತ ಎನಿಸಿಕೊಂಡು ನೀನು ಚಿಂತೆ ಮಾಡುವುದೇ?
ಪೂಜ್ಯರೇ, ಸ್ತ್ರೀಯರ ಜನ್ಮವು ಶ್ರೇಷ್ಠವೆಂದು ವೇದಸಾರವೇ ಸಾರುತ್ತಿರುವುದು. ಆದರೆ ಏನ್ ತಾನೇ ಪ್ರಯೋಜನ? ಈ ಬಂದಿತನದಿಂದ ಬದುಕಲು ನಮ್ಮಿಂದ ಸಾಧ್ಯವಿಲ್ಲ ಪೂಜ್ಯರೇ.
ಹೌದು ಪೂಜ್ಯರೇ, ನಮ್ಮ ಬಂಜೆತನವು ದೂರವಾಗಬೇಕು. ಮಕ್ಕಳು ಇಂದು ಹುಟ್ಟು ನಾಳೆ ಸತ್ತರೂ ಪರವಾಗಿಲ್ಲ, ಆದರೆ ನಮಗೆ ಮಕ್ಕಳ ಭಾಗ್ಯವಾಗಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ ಪೂಜ್ಯರೇ.
ಪೂಜ್ಯರೇ, ಇದಕ್ಕೇನಾದರೂ ಉಪಾಯವಿರುವುದೇ?
ಮಹಾರಾಜ, ಇರುವುದು ಮಹಾರಾಜ, ಇರುವುದು. ಶುಭ ದಿನ ಶುಭ ಮುಹೂರ್ತದಲ್ಲಿ ಪರಶಿವನ ಜ್ಞಾನಿಯನ್ನು ಮಾಡಿ ಪ್ರಣವ ಸ್ವರೂಪವಾದ ಪಂಚಾಕ್ಷರಿ ಮಂತ್ರದಿಂದ ಧ್ಯಾನ ಮಾಡದ್ದೇ ಆದರೆ ನಿಮ್ಮಗಳ ಇಷ್ಟಾರ್ಥವು ನೆರವೇರುವುದು. ಆದ್ದರಿಂದ ಚಿಂತೆಯನ್ನು ತ್ಯಜಿಸಿ ಪೂಜಾ ಶಕ್ತರಾಗಿರಿ. ನಾನಿನ್ನು ಹೋಗಿರುವನು ಮಹಾರಾಜ.
ಹಾಗೆ ಆಗಲಿ ಪೂಜ್ಯರೇ.
ಪೂಜ್ಯರೇ, ನಾವು ಧನ್ಯರಾದೆವು.
ತಮ್ಮ.
ನಿಮ್ಮ ಮಾತಿನಂತೆ ನಾವು ಶಿವಪೂಜೆಯನ್ನು ಮಾಡುವೆವು. ತಾವಿನ್ನು ಹೋಗಿ ಬನ್ನಿ.
ಇಷ್ಟಾರ್ಥ ಸಿದ್ಧಿರಸ್ತು. ನಾರಾಯಣ ನಾರಾಯಣ.